ದರ್ಶನ್ ಹಣೆ ಬರಹ ಆ ಸತ್ಯ ಪೊಲೀಸರ ಕೈಗೆ ಸಿಕ್ಕಾಯ್ತಲ್ಲ. ಬಂದೇ ಬಿಡ್ತು ಎಫ್ಎಸ್ಎಲ್ ರಿಪೋರ್ಟ್. ಅರವತ್ತಾರು ವಸ್ತುಗಳು ದರ್ಶನ್ ವಿರುದ್ಧ ನಿಂತ್ವ. ದರ್ಶನ್ ಆಶೀರ್ವಾದ ಬೇಕು, ಜೈಲಿಗೆ ಹೋಗ್ತಾರಂತೆ ನವದಂಪತಿ. ಇದು ಕರ್ನಾಟಕದ number one film show Cine Adda special ಘೋರ ವಿಧಿ ಬರಹ. ಕೊನೆಗೂ ಪೊಲೀಸರ ಕೈ ಸೇರೇ ಬಿಟ್ಟಿದೆ ಎಫ್ಎಸ್ಎಲ್ ರಿಪೋರ್ಟ್. renukaswamy ಕೊಲೆ ಕೇಸ್ ಸಂಬಂಧ ವಶಪಡಿಸಿಕೊಂಡಿದ್ದ ಅರವತ್ತಾರು ವಸ್ತುಗಳನ್ನ ಎಫ್ಎಸ್ಎಲ್ ಪರೀಕ್ಷೆಗೆ ಕಳಿಸಲಾಗಿತ್ತು. ಅದರ ವರದಿ ತನಿಖಾಧಿಕಾರಿಗಳ ಕೈ ಸೇರೇ ಬಿಟ್ಟಿದೆ. ಚಾರ್ಜ್ ಶೀಟ್ ವರದಿ ಸಲ್ಲಿಕೆಗೆ ಎಫ್ಎಸ್ಎಲ್ ವರದಿಗಾಗಿ ಕಾಯ್ತಾ ಇದ್ದ ಪೊಲೀಸರಿಗೆ ಈಗ ಚಾರ್ಜ್ ಶೀಟ್ಗೆ ಕೊನೆಯ ಟಚ್ ಕೊಡುವ ಟೈಮ್ ಹತ್ತಿರ ಬಂದಿದೆ. ದರ್ಶನ್ ಜೈಲು ಸೇರಿ ಅದಾಗಲೇ ಐವತ್ತು ದಿನ ಉರುಳಿ ಹೋಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಇನ್ನೂ ಉಳಿದಿರುವುದು ಮೂವತ್ತು ದಿನ ಮಾತ್ರ. ಹಾಗಾದ್ರೆ ಎಫ್ಎಸ್ಎಲ್ ಪರೀಕ್ಷೆಯ ವರದಿಯಲ್ಲಿ ದರ್ಶನ್ ವಿರುದ್ಧ ಏನೆಲ್ಲ ಅಂಶಗಳು ಬಯಲಾಗಿದೆ, ಅದರ ವರದಿ ಬರ್ತಿದೆ. Take a look.
Darshan ಹಣೆ ಬರಹ ಆ ಸತ್ಯ ಪೊಲೀಸರ ಕೈಗೆ ಸಿಕ್ಕಾಯ್ತಲ್ಲ. ಬಂದೇ ಬಿಡ್ತು ಎಫ್ಎಸ್ಎಲ್ ರಿಪೋರ್ಟ್. ಅರವತ್ತಾರು ವಸ್ತುಗಳು ದರ್ಶನ್ ವಿರುದ್ಧ ನಿಂತ್ವಾ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಆರಂಭದಿಂದಲೂ ಹಿನ್ನಡೆಯೇ ಇದೆ. ಕೊನೆ ಪಕ್ಷ ಮನೆಯೂಟ ಬಯಸಿದ್ದ ದರ್ಶನ್ಗೆ ಅದು ಕೂಡ ದಕ್ಕಲಿಲ್ಲ. ಎಷ್ಟೇ ಹಣ ಚೆಲ್ಲಿದ್ರೂ, ಯಾವುದೇ ರೀತಿಯಲ್ಲಿ ಕಾನೂನು ಹೋರಾಟ ಮಾಡಿದ್ರೂ ದರ್ಶನ್ಗೆ ಈ ಸಂದರ್ಭದಲ್ಲಿ ಜಾಮೀನಂತೂ ಸಿಗೋದಿಲ್ಲ. ಜಾಮೀನಿಗೆ ಅರ್ಜಿ ಹಾಕಬೇಕು ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಹೀಗಾಗಿ ದರ್ಶನ್ ಅಂತೂ ಚಾರ್ಜ್ ಶೀಟ್ ಸಲ್ಲಿಕೆಯನ್ನೇ ಎದುರು ನೋಡ್ತಿದ್ದಾರೆ. ಆರೋಪಿ ಬಂಧನವಾಗಿ ಮೂರು ತಿಂಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಾಗುತ್ತೆ. ಅದಾಗ್ಲೇ ದರ್ಶನ್ ಬಂಧನವಾಗಿ ಎರಡು ತಿಂಗಳು ಉರುಳಿದೆ. ಪೊಲೀಸರು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು ಎಫ್ಎಸ್ಎಲ್ ವರದಿಯ ನಿರೀಕ್ಷೆಯಲ್ಲಿದ್ರು. ಅದೀಗ ಪೊಲೀಸರ ಕೈ ಸೇರಿದೆ. renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಬಂಧನವಾದ ಬಳಿಕ ಭರ್ತಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಪೊಲೀಸರು ಸಂಗ್ರಹಿಸಿದ್ರು. ಅವುಗಳಲ್ಲಿ ಕೆಲ ವಸ್ತುಗಳನ್ನ ಎಫ್ಎಸ್ಎಲ್ಗೆ ಪರೀಕ್ಷೆಗೆ ಒಳಪಡಿಸಿದ್ರು. ಭರ್ತಿ ಅರವತ್ತಾರು ಹೆಚ್ಚು ವಸ್ತುಗಳನ್ನ ಬೆಂಗಳೂರು ಹಾಗೂ ಹೈದರಾಬಾದ್ನ ಎಫ್ಎಸ್ಎಲ್ ಕೇಂದ್ರಕ್ಕೆ ಕಳಿಸಿದ್ರು ಎನ್ನಲಾಗ್ತಿದೆ. ಇದೀಗ ಅದರ ವರದಿ ಪೊಲೀಸರ ಕೈ ಸೇರಿದೆ. ಹಾಗಾದ್ರೆ ಯಾವ್ಯಾವ ವಸ್ತುಗಳು ಎಫ್ಎಸ್ಎಲ್ ವರದಿಗೆ ಒಳಪಟ್ಟಿತ್ತು ಅಂತ ನೋಡೋದಾದ್ರೆ, ಎಫ್ಎಸ್ಎಲ್ ವರದಿಗೆ ಘಟನಾ ಸ್ಥಳದ ಸಿಸಿಟಿವಿ ಫುಟೇಜ್, ಆರೋಪಿಗಳು ಧರಿಸಿದ್ದ ಬಟ್ಟೆ, ಶೂಗಳು, ಚಪ್ಪಲಿಗಳು, ಮರದ ತುಂಡುಗಳು, ಮೊಬೈಲ್ ಸಿಮ್, ಘಟನಾ ಸ್ಥಳದಲ್ಲಿ ಸಂಗ್ರಹಿಸಲಾಗಿದ್ದ blood sample, foot print, Darshan Pavithra ಮನೆ ಸಿಸಿಟಿವಿ ಫುಟೇಜ್, ಸ್ಟೋನಿ ಬ್ರೂಕ್ನಲ್ಲಿ ವಶಪಡಿಸಿಕೊಂಡಿದ್ದ ಸಿಸಿಟಿವಿ ಫುಟೇಜ್ ಡಿವಿಆರ್ ಸಮೇತ.
ಹೀಗೆ ಭರ್ತಿ ಅರವತ್ತಾರು ವಸ್ತುಗಳನ್ನ ಎಫ್ಎಸ್ಎಲ್ಗೆ ಕಳಿಸಲಾಗಿತ್ತು. ಘಟನೆ ವೇಳೆ ಆರೋಪಿಗಳು ಧರಿಸಿದ್ದ ಬಟ್ಟೆಯನ್ನ ತೊಳೆದಿದ್ರು ಲುಮಿನೇರ್ ಟೆಸ್ಟ್ ಮೂಲಕ ರಕ್ತದ ಕಲೆಯನ್ನ ಪತ್ತೆ ಹಚ್ಚಬಹುದು. ಹೀಗಾಗಿ ರಕ್ತದ ಕಲೆಗೂ renukaswamy ರಕ್ತಕ್ಕೂ ಮ್ಯಾಚ್ ಆಗುವ ಗುರುತಿನ ಅಂಶ ಈಗಾಗಲೇ ಬೆಳಕಿಗೆ ಬಂದಿದೆ. ಇಷ್ಟೇ ಅಲ್ಲದೆ ಆರೋಪಿಗಳಿಂದ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಂಗ್ರಹಿಸಲಾಗಿದ್ದ ಸ್ಯಾಂಪಲ್ಗಳ ವರದಿಯು ತನಿಖಾಧಿಕಾರಿಗಳ ಕೈ ಸೇರಿದೆ. ಅವುಗಳು ಅಂದ್ರೆ ಆರೋಪಿಗಳ ಡಿಎನ್ಎ ಟೆಸ್ಟ್, ರಕ್ತದ ಸ್ಯಾಂಪಲ್, ಹೇರ್ ಸ್ಯಾಂಪಲ್, ಉಗುರಿನ ಸ್ಯಾಂಪಲ್. ಮುಖ್ಯವಾಗಿ ದರ್ಶನ್ ಸೇರಿ ಹದಿನೇಳು ಆರೋಪಿಗಳ ಮೊಬೈಲ್ ರಿಟ್ರೀವ್ ರಿಪೋರ್ಟ್ ಅನ್ನ ಎಫ್ಎಸ್ಎಲ್ಗೆ ಕಳಿಸಿದ್ರು. ಹೀಗಾಗಿ ಪ್ರತಿಯೊಂದು ದರ್ಶನ್ ವಿರುದ್ಧ ಸಾಕ್ಷ್ಯವನ್ನ ಬಲವಾಗಿಸುವ ರಿಪೋರ್ಟ್ ಬಂದಿದೆ ಎನ್ನಲಾಗ್ತಾ ಇದೆ. ಅದಾಗಲೇ ಎರಡು ತಿಂಗಳಿನಿಂದ ಕಂಬಿ ಹಿಂದಿರುವ ದರ್ಶನ್ಗೆ ಜೈಲು ವಾಸದ ನರಕ ಸಾಕಾಗಿ ಹೋಗಿದೆ. ಅವರು ಕೂಡ ಎಫ್ಎಸ್ಎಲ್ ವರದಿಯ ನಿರೀಕ್ಷೆಯಲ್ಲೇ ಇದ್ರು. ಕಾರಣ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬಹುದು ಅನ್ನೋದ್ರ ಲೆಕ್ಕಾಚಾರ. ಅದರ ಪ್ರಕಾರ ಈಗ ದೇಶವೇ ಬೆಚ್ಚಿಬಿದ್ದ ಹೈ ಪ್ರೊಫೈಲ್ ಕೇಸ್ನ ಎಫ್ಎಸ್ಎಲ್ ವರದಿ ಪೊಲೀಸರ ಕೈ ಸೇರಿದ್ದು, ಇಲ್ಲಿಂದ ಪ್ರಕರಣ ಬೇರೆ ಬೇರೆ ರೂಪ ಪಡೆದುಕೊಳ್ಳಲಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಎ ಟು ಆರೋಪಿಯಾಗಿದ್ದಾರೆ. ಜೂನ್ ಹನ್ನೊಂದರಂದು ದರ್ಶನ್ ಬಂಧನವಾಗಿತ್ತು. ಅಲ್ಲಿಂದಾಚೆಗೆ ದರ್ಶನ್ ಈ ಪ್ರಕರಣದಲ್ಲಿ ಹಿನ್ನಡೆಯನ್ನೇ ಅನುಭವಿಸಿದ್ದಾರೆ. ಎಷ್ಟೇ ಪ್ರಭಾವಿಗಳಿದ್ರೂ ಈ ಕಳಂಕದಿಂದ ದರ್ಶನ್ಗೆ ಹೊರಬರಲು ಆಗ್ತಿಲ್ಲ. ಇದೀಗ ಎಫ್ಎಸ್ಎಲ್ ವರದಿಯು ದರ್ಶನ್ ವಿರುದ್ಧವೇ ತೋರಿಸುತ್ತಿದೆ ಎನ್ನಲಾಗ್ತಿದೆ. ಹೀಗಾಗಿ ದರ್ಶನ್ ಆತಂಕ ಇನ್ನಷ್ಟು ಅಧಿಕಗೊಳಿಸಿದೆ F S L report. Bharati entertainment bureau, Public T V.